ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Sunil Gowda. ನನ್ನ ಮತ್ತೊಂದು ಕುಕ್ಕಿಂಗ್ ವ್ಲಾಗ್ಗೆ ಎಲ್ರಿಗೂ welcome ಹೇಳ್ತಾ, ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಸೋಯಾಬೀನ್ ಕಬಾಬ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಶುರು ಮಾಡೋಣ. ಸೋಯಾಬೀನ್ ಕಬಾಬ್ ಮಾಡೋಕ್ಕೆ ನಾನು 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಒಂದು ಪ್ಯಾಕೆಟ್ ಬಂದು 40 ರೂಪಾಯಿ. ನೋಡ್ತಿದ್ದೀರಲ್ಲ, ಇದೊಂದು ಪ್ಯಾಕೆಟ್ ಬಂದು 40 ರೂಪಾಯಿ. ನೋಡೋಣ ಕ್ವಾಂಟಿಟಿ ಎಷ್ಟಿದೆ, ಓಪನ್ ಮಾಡಿ ನೋಡೋಣ. 180 ಗ್ರಾಮ್ ಇದೆ, 180 ಗ್ರಾಮ್ ಇದೆ ಒಂದಿದು. ಕ್ವಾಂಟಿಟಿ ಎಷ್ಟೈತೆ ನೋಡೋಣ ಬನ್ನಿ. ಎರಡರಿಂದ ಇದು ಒಂದು ಹಾಕೊಳ್ಳೋಣ. ಈಗ ಯಾವ ಥರ ಮಾಡಬೇಕು ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ಒಳಗಡೆ ಫುಡ್ಡು ಹಾಳಾಗ್ಬಾರ್ದು ಅಂತ ಈ ಥರ ಪ್ಯಾಕ್ ಮಾಡಿದ್ದಾರೆ. ಈಗ ಹಾಕೊಳ್ಳೋಣ ಬನ್ನಿ, ಎಷ್ಟು ಕ್ವಾಂಟಿಟಿ ಇದೆ ಗೊತ್ತಾಗುತ್ತೆ. ಬ್ರೋ, 2 ಪ್ಯಾಕೆಟ್ಗೆ ಇಷ್ಟು ಕ್ವಾಂಟಿಟಿ ಬಂದಿದೆ ನೋಡಿ, ಚೆನ್ನಾಗಿದೆ. ಈ ಪ್ಯಾಕೆಟ್ ತಗೊಳ್ಳಿ, ಲೂಸ್ ತಗೋಬೇಡಿ. ನೋಡಿ, ಪ್ಯಾಕೆಟ್ ತಗೊಂಡ್ರೆ ಕ್ವಾಲಿಟಿ ಆಗಿರ್ಬೋದು, ಎಷ್ಟು ಶೈನಿಂಗ್ ಆಗಿ ಎಷ್ಟು ಚೆನ್ನಾಗಿದೆ. ಈ ಥರ ಪ್ಯಾಕೆಟ್ ತಗೋಬಿಡಿ, ಕ್ವಾಲಿಟಿ ಚೆನ್ನಾಗಿದೆ. ಈಗ ನೆಕ್ಸ್ಟ್ ಪ್ರೋಸೆಸ್ ಏನಪ್ಪಾ ಅಂದ್ರೆ ಇದನ್ನ ಬಿಸಿನೀರಲ್ಲಿ ಬೇಯಿಸ್ಕೊಳ್ಳೋಣ. ಹಾಫ್ ಬಾಯ್ಲ್ ತರ ಬೇಯಿಸ್ಕೋಬೇಕು, ಪೂರ್ತಿ ಬೇಯಿಸ್ಕೋಬಾರ್ದು. ಇದು ಬಿಸಿನೀರಲ್ಲಿ ಬೇಯಿಸ್ಕೊಂಡು ತಗೊಂಡ್ ಬರೋಣ ಬನ್ನಿ. ಬೇಯಿಸ್ಕೊಂಡಾದ್ಮೇಲೆ ಈ ತರ ಬಸ್ಬಿಡಿ. ಬಸ್ತಾದ್ಮೇಲೆ ಈ ತರ ತಣ್ಣೀರುಗೊಳಗೆ ಹಾಕೊಂಡು ಇದನ್ನ ನೀರಿರಬಾರ್ದು ಕಲ್ಸ್ಕೊಳ್ಳೋಕೆ, ಹಿಂಡಿ ಹಿಂಡಿ ಇದಕ್ಕೆ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಸ್ವಲ್ಪನೂ ನೀರಿರಬಾರ್ದು, ಈ ಥರ ಪೂರ್ತಿಯಾಗಿ ಹಿಂಡ್ಕೊಂಡು ಹಿಂಗೆ ಹಾಕಬೇಕು. ಈ ಥರ ಎಲ್ಲಾನು ಈ ಥರ ಹಿಂಡ್ಕೊಳ್ಳೋಣ. ಎಲ್ಲ ಹಿಂಡ್ಕೊಂಡು ಆಗೈತೆ. ಇವಾಗ ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ಏನೇನು ಮಸಾಲೆ ಹಾಕ್ತೀನಿ ಅಂತ ತೋರಿಸ್ತೀನಿ. ಗುರು, ಸೋಯಾಬೀನ್ ಎಲ್ಲನೂ ಇವಾಗ ನೀರನ್ನ ಈ ಥರ ಹಿಂಟ್ಕೊಂಡು ಎತ್ತಿಕೊಂಡಿದ್ದೀನಿ. ಇವಾಗ ಮಸಾಲೆ ಹಾಕೊಳ್ಳೋಣ ಬನ್ನಿ. ಸೋಯಾಬೀನ್ನ ಈ ಥರ ಕಲಿಸ್ಕೊಳ್ಳೋಕ್ಕೆ ಪಾತ್ರೆಗೆ ಹಾಕ್ಕೊಂಡು ರೈಸ್ ಬೌಲಷ್ಟು ಕಾರ್ನ್ಫ್ಲೋರು, ಅರ್ಧ ರೈಸ್ ಬೌಲಷ್ಟು ಮೈದಾ ಹಿಟ್ಟು, ಇನ್ನು ಒಂದು 3-4 ಸ್ಪೂನಷ್ಟು ಗರಂ ಮಸಾಲ, 3-4 ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು 2 ಸ್ಪೂನು 2.5 ಸ್ಪೂನು ಸಾಲ್ಟು, ಚಿಲ್ಲಿ ಪೇಸ್ಟು, ಇನ್ನೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನೆಲ್ಲ ಹಾಕ್ಕೊಂಡು ಇದಕ್ಕೆ ಕಲಿಸ್ಕೊಳ್ಳೋಣ ಬನ್ನಿ.
ಮಸಾಲೆ ಹಾಕಿ ಕಲಸಿ ಮಡಗಿದ್ದೀನಿ. ಇವಾಗ ಒಂದು 10 ನಿಮಿಷ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳಿ, ಸೈಡ್ಗೆ ಎತ್ತಿಕ್ಬಿಡೋಣ. ಗುರು, ಫೈನಲಾಗಿ ಸೋಯಾಬೀನ್ ಕಬಾಬ್ ರೆಡಿ ಆಗಿದೆ. ನಾನು ಇದಕ್ಕೆ ಯಾವುದೇ ಕಲರ್ ಹಾಕಿಲ್ಲ. ಇವಾಗ ಏನು ಮಸಾಲೆ ಹಾಕೋದು ಅಷ್ಟೇ ಮಸಾಲೆ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗೋಣ. ಬಾಯ್ ಬಾಯ್.